ಎಲ್ಲರೂ ಕೂಡ ಇವತ್ತ ಲೂಟಿ ಮಾಡ್ತಕ್ಕಂಥ ಚಟುವಟಿಕೆಯನ್ನ ಮಾಡತ್ತಾರ. ಈಗ ಇದ ನಾನು ನಿಮ್ಗೆ ಹೇಳಿಲ್ಲ, ಹಳ್ಯಾಳ ಗ್ರಾಮದಾಗ ಇವತ್ತ ಅಲ್ಲಿ ಕಾರ್ಖಾನೆಯವರು ಅವರು ಕೂಡ ನಮ್ಮಂಗನ ಸಾವಿರಾರು ಜನ ಕೂಡಿಸಿ ನಿರಂತರ ಒಂದ್ ತಿಂಗಳಂದ್ರೆ ಹೋರಾಟ ಮಾಡತ್ತೀರ. ಅವು ಅಲ್ಲಿ 3000 ರೂಪಾಯಿ ಚಿಕ್ಕ ರೊಕ್ಕನ ಕೊಡೋದು ಆಗುದಿಲ್ಲ ಅಂತ ಹೇಳಂದ್ರೆ ಅವರ ಹೋರಾಟ ಕೇಳಿದ್ರು. 50 ಬಂದ, 50 ಬಂದ, 20 ಬಂದ, 10 ಬಂದ, 5 ಬಂದ, 5-5 ಬಂದವ. ನಾನು ಒಂದು ದಿವ್ಸ ಹೋಗಿನೇ ಅಲ್ಲಿ, ನಾನು ಒಂದು ದಿವಸ ಅಲ್ಲಿ ಹೋಗಿನೇ. 3100 ರೂಪಾಯಿ ಬಂದಿತ್ತ, ಬರೀ 13 ರೂಪಾಯಿ ಹೆಚ್ಚು ಮಾಡಿದ. ಏನೋ ಎಬ್ಡಿ ಹಿಂಗ ಏನ ಭಿಕ್ಷೆ ಬೇಡ ಅಂತ ತಿಳ್ಕೊಂಡಿ, 13 5 ರೂಪಾಯಿ ನಿಮ್ ನಾಚಿಕೆ ಬರೋದಿಲ್ಲ ಅಂತೇಳಿ ಖಡಕ್ಕಾಗಿ ಮೀಟಿಂಗ್ದಾಗ ಏನ್ ಜಾಡ್ಸಿದ್ರ ಮತ್ತೊಂದು 20, 30, 40 ರೂಪಾಯಿ ಅಲ್ಲೆಲ್ಲ ಹೋರಾಟಕ್ಕವ್ರು ಜಾಸ್ತಿ ಆದ್ ಜಾಸ್ತಿ ಆದ್ ಜಾಸ್ತಿ ಆದ್. ಇವತ್ತ ಜಿಲ್ಲಾಧಿಕಾರಿಯವರು ಮತ್ತಲ್ಲಿ ಮಧ್ಯಸ್ಥಿಕೆ ವಹಿಸಿ ಅವ್ರು 3200 ರೂಪಾಯಿಯನ್ನ ಇವತ್ತ ಹಳ್ಯಾಳ ನಮ್ಮದಲ್ಲ, ನಾ ಕೇಳ ಸ್ಟೋರಿ ಕೇಳ್ಬೇಕಲ್ಲ, ಉದಾಹರಣೆ ಯಾವ ವಿದ್ಯಮಾನ ಏನ್ ನಡೀತಾವು ಹೇಳ್ಬೇಕಾಕೈತಿ. 3200 ರೂಪಾಯಿ ಇವತ್ತ ಅವ್ರ ಜಿಲ್ಲಾ ಬೇರೆ, ಅವ್ರ ರಿಕವರಿ ಬೇರೆ, ಅವ್ರಕ್ಕಿಂತ ನಮ್ಮ ಈ ಕೃಷ್ಣ ಮತ್ತು ಈ ಮಲಪ್ರಭಾ ಬೆಲ್ಟ್ ಜಾಸ್ತಿ ಇರ್ತಾವ. ಕೆಲವು ಆ ಕಡೆ ಮಂಡ್ಯ ಮೈಸೂರು ಕೂಡ ರೇಟ್ ನಮ್ಕಿಂತ ಅವ್ರ ಪಾಪ 500-500 ರೂಪಾಯಿ ಕಡಿಮೆ ತಗೋತಾರ. ಇವೆಲ್ಲ ವಿಚಾರಗಳು ಒಂದೊಂದು ತೇರಿದಾಗ ಇರ್ತಾವ. ಆದ್ರೂ ಅವರ 3000 ರೂಪಾಯಿ ಕೂಡ ನಮ್ಮ 200 ರೂಪಾಯಿ ಹೆಚ್ಚು ತಗೊಂಡ್ರಲ್ಲ ಹೋರಾಟ ಮಾಡಿ ಅವ್ರು ಗಟ್ಟಿಯಾಗಿ ಅಲ್ಲೂ ಕೂಡ ಜಿಲ್ಲಾಧಿಕಾರಿ ಮಧ್ಯಸ್ಥಿಕೆ ವಹಿಸಿದ್ರು, ಮೀಟಿಂಗ್ ಮಾಡ್ರು. ಪೊಲೀಸ್ ಇಲಾಖೆ ಕೂಡ ನಿರಂತರ ಈಗ ಹೆಂಗ್ ನಮಗ ಇಲ್ಲಿ DSP, CPI ಇವರೆಲ್ಲ ಹೆಂಗ ನಮ್ಮನ್ನ ಇವತ್ತ ಚರ್ಚೆ ಕರಿತಾರೋ ಮತ್ತೊಂದು ಹೇಳ್ತಾರೋ, ಈ ರೀತಿ ಇದು ಇರುತ್ತೆ. ಆದ್ರೂ ನೀವು ಯಾಕೋ ರೈತರ ನಿಮಗೊಂದು ಪಾಪ ಕಲ್ಪನಾ ಆಯ್ತು ಏನಪ್ಪಾ ಅಂತಂದ್ರ, ಇಷ್ಟೆಲ್ಲ ನಾವು ಗಟ್ಟಿ ಮಾಡಿದ್ವು, ಅಲ್ಲಿ ಮೀಟಿಂಗ್ ಹೋಗಿ ಏನಾರು ಟುಸುಕ್ ಆಗಬಾರ್ದು ಅನ್ನುವಂಥ ಭಾವನೆ ಆಯ್ತು. ಟುಸುಕ ಪಸಕ ಇಲ್ಲ ನೋಡ್ರಿ, ನಾವ 24 ತಾಸು ಕೂಡ ಇದ ಚಿಂತನೆಯನ್ನು ಮಾಡ್ತಕ್ಕಂಥವ್ರು. ಬಹುಶಃ ಆಂಬುಲೆನ್ಸ್ ಬರ್ತಾ ಇಲ್ಲ, ಅಜ್ಜಾರ್ ಹೋದ್ರು ಕರೆಕ್ಟ್ ಇಲ್ಲ ನೋಡ್ರಿ. ನಾವ ಹೊಂದಾಣಿಕೆ ಆಗಕ್ಕಾಗಿ ನನಗೇನು ಬಡತನಿಲ್ಲ. ಹೊಂದಾಣಿಕೆ ಆಗೋದು ನೀವು ಅಲ್ಪ ಲಕ್ಷಾಂತರ ಜನ ಇವತ್ತ ನಿಮ್ಮನ್ನ ಒಳ್ಳೇದಾಗ್ಲಿ ಅಂತ ಹೋರಾಟಕ್ಕೆ ನೀವು ಬೆಂಬಲ ಕೊಡೋಕೆ ರೆಡಿ ಆದಾಗ ನನಗೆ ಏನ್ ಬಡತನ ಐತೆ. ಈಗ ನಿನ್ನಿಂದ್ರ 2, 3, 4 ಲಕ್ಷ ರೂಪಾಯಿ ಊಟಕ್ಕೆ ಖರ್ಚು ಮಾಡ್ರಿ, ಮತ್ತೇನು ಬೇಕು ಅಡ್ಡಾಡಕ್ಕೆ ಎಲ್ಲದಕ್ಕೂ ನೀವು ರೆಡಿ ಆಗಿರ. ನಮಗೇನಾದ್ರೂ ಅವಶ್ಯಕತೆ ಇಲ್ಲ, ನಮಗೂ ಕೂಡ ವೈಯಕ್ತಿಕವಾಗಿ ಬದುಕ ಏನ್ ತೊಂದ್ರೆ ಇಲ್ಲ ಅದಾವ. ಆದ್ರೂ ಏನ ಅಜ್ಜಾರ್ ಅಜ್ಜಾರ್ ಹೋಗೋದ್ರ ದಾರಿ ಬಿಡ್ರಿ, ಬಿಡ್ರಿ, ದಾರಿ ಬಿಡ್ರಿ, ದಾರಿ ಬಿಡ್ರಿ, ಯಾಕ ಇರ್ಲಿ ಅಜ್ಜಾರಿಗೆ ದಾರಿ ಬಿಡ್ರಿ.
ಕೇಳ್ರಿ, ಅಜ್ಜಾರಿ ದಾರಿ ಅಷ್ಟು ಬಿಡ್ರಿ. ಅಜ್ಜಾರ್ ಕೂಡ ಬಹಳ, ಯಾಕಂದ್ರ ನೋಡ್ರಿ ಅವ್ರ ಕಾಯಮ, ಅವ್ರು ಯಾವತ್ತು ಒಂದಿನನೂ ಕೂಡ ರೈತ ಸಂಘ ಹೆಗಲ ಮ್ಯಾಲ ಟ್ಯಾವಲ್ ಇಲ್ದ ಇಲ್ಲ ಇಲ್ಲ, ನಿರಂತರ ಇವತ್ತ ನೇಗಿಲ ರೆಂಟಿ ಟ್ಯಾವಲ ಅಂತ ಪುಣ್ಯಾತ್ಮರು ಇವತ್ತ ನಮ್ಮ ವೇದಿಕೆಗೆ ಬಂದು ನಮಗೆ ಆಶೀರ್ವಾದ ಮಾಡಿ ಮತ್ತೆ ಶಕ್ತಿ ತುಂಬತಕ್ಕಂತ ಕೆಲಸ ಮಾಡ್ಯಾರು. ಅಜ್ಜಾರಿಗೆ ಇನ್ನೊಮ್ಮೆ ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ಮುಖಾಂತರ ಅವ್ರನ್ನ ತಾವೆಲ್ಲರೂ ಕೂಡ ಗೌರವಿಸಬೇಕು. ಇವತ್ತ ತಾವ ಕಬ್ಬು ಬೆಳೆಗಾರರ ಗಟ್ಟಿ ಆಗ್ಲೇಬೇಕು. ನನಗ DC office ಹೋಗ್ಬೇಡತ್ತಂದ್ರೆ ಇವತ್ತ DC ಕೇಳ್ರಿ, DC ಅವರು SP ಅವರು ಬೆಳಿಗ್ಗೆ 10 ಗಂಟೆಗೆ ಒಂದು ಮೀಟಿಂಗ್ ಅರೇಂಜ್ಮೆಂಟ್ ಮಾಡ್ರ. 10 ಗಂಟೆದಿಂದ ಇಲ್ಲಿವರೆಗೆ ಕಾರ್ಖಾನೆ ಅವರೆಲ್ಲ ಹಿಡ್ಕೊಂಡ್ ಕೂತೀರ. ಮತ್ ನೀವು ಬ್ಯಾಡಪ್ಪ ಅಧ್ಯಕ್ಷರವ್ರ ಇಲ್ಲೇ ಬಂದು ಬೆಲೆ ಹೇಳ್ರಿ ಏನಂದ್ರೆ ಇಲ್ಲೇ ಕೂತು ಇಲ್ಲೇ ಕೂತು ಅಂತೇಳಿ ಅಧ್ಯಕ್ಷರೊಬ್ಬರು ಕುನಿಸಿ ಮನೆಗೆ ಹೋಗ್ಬೇಡ್ರಿ. ಇಲ್ಲ, ನಾ ಮೊದಲ ಆಗ ಅಣಿ ಹಾಕಿ ನಿಮಗೆ ನೆನಪಿರ್ಲಿ, ನಾ ನೀವ್ ಹೇಳ್ದಂಗೆ ಕೇಳ್ದನ. ಯಾಕ್ರಿ ಸಾಹೇಬ್ರ, 10 ಸಲ ಹೋಗಿ ತೆಳಗ್ ಇಳಿದ ಮ್ಯಾಲ ಏರಿ ಬಂದ. ಯಾಕರ ನಾ ಹೋಗ್ಬೋದಾಗಿತ್ತ, ನಿಮ್ಮನ್ನ ಕೇಳಿಲ್ಲ ನಾವು ಸತ್ರು ಹೋಗುದಿಲ್ಲ. ಯಾಕಂತಂದ್ರ ನೀವ ಮಾಲಕರದಿರಿ ಇಲ್ಲಿ, ನಾವು ನಿಮ್ ಸೇವಾ ಮಾಡತ್ತು, ನೀವೇನ್ ತೀರ್ಮಾನ ತಗೋತೀರ ಅದಕ್ಕೆ ಬದ್ಧ. ಇನ್ನ 4 ದಿವಸ ಹೋಗೋನು, ನಾಳೆ 2 ಲಕ್ಷ ಮಂದಿ ಕೊಡೋನು. ಇವತ್ತಿಲ್ಲ ನಾಳೆ ಸರ್ಕಾರಕ್ಕೆ ಅಪಮಾನ ಐತಿದು. ಇವತ್ತು ಜಿಲ್ಲಾಧಿಕಾರಿ ಕೂಡ ರಾಜ್ಯದ ಮುಖ್ಯಮಂತ್ರಿ ಕ್ಲಿಯರ್ ಆಗಿ ಹೇಳ್ಯಾರ, ಆ ಸಮಸ್ಯೆ ಬೆಳಗಾವದ ಅವ್ರ ಲಕ್ಷಾಂತರ ಸಾವಿರಾರು ಜನ ಕೂಡ ತರ ಸಮಸ್ಯೆ ಬಗೆಹರಿಸ್ರು ಕೂಡ ರಾಜ್ಯದ ಮುಖ್ಯಮಂತ್ರಿ ಕೂಡ ಅವ್ರಿಗೆ ಒತ್ತಾಯ ಮಾಡಿದಾರ. ಅದಕ್ಕಾಗಿ ಅವರ ಸಭೆಗಳನ್ನ ತೀರ್ಮಾನ ಮಾಡತ್ತಾರೋ. ಈಗ ನಡೆದ ವಿಷಯ ನೋಡೋಣ. ಯಾಕಂದ್ರೆ ಈಗ ಮತ್ತು ಕೂಡ ಪಾಪ ಈಗ SP ಅವ್ರು ಬಹುಶಃ ಫೋನ್ ಹಚ್ಚಿರೋಕೆ ನಾನು ಎತ್ತಲಿಲ್ಲ ನಿಮ್ಗೆ ಗದ್ದಲದಾಗ. ಈ ಚರ್ಚೆ ಎಲ್ಲ ಚಾಲೂ ಇರ್ತಾವ. ಈಗ ನಾಳೆ ಕರ್ನಾಟಕ ರಾಜ್ಯೋತ್ಸವಕ್ಕೆ ಮತ್ತೊಂದು ಲಕ್ಷ ಮಂದಿ ಕೂಡುದೋ ಬೇಡೋ? ಈಗ ಕೇಳ್ರಿ, ನಾಳೆ ಇಲ್ಲಿ ರಾಜ್ಯೋತ್ಸವ ಮಾಡೋಣ. ನಾಳೆ ನೀವೆಲ್ಲ ಲಕ್ಷ ಜನ ಇಲ್ಲಿ ಬಂದ್ರಪ್ಪ ಅಂತಂದ್ರ ನಾಳೆಲ್ಲ ನಾಡ್ದ ಕಬ್ಬಿನ ಬಿಲ್ ತಗೊಂಡ ತೀರ್ಬೇಕಾಗೈತಿ. ಅದಕ್ಕೊಂದು ತೀರ್ಮಾನ ತಗೋಬೇಕಾಗೈತಿ. ಅದಕ್ಕೆ ಲಕ್ಷ ಜನ ಬೇಕಾಗಿದ್ರಿ. ಯಾಕಂದ್ರ ನಾಳೆ ನೋಡೋಣ, ನಾಳೆ ಮಟ್ಟ ಇವತ್ತು ಏನೇನ್ ಬರ್ತಾರೋ ಏನೇನ್ ನಡೀತೈತಿ. ಈಗ ಜಿಲ್ಲಾಧಿಕಾರಿ ಮತ್ತ SP ಅವ್ರು ಬಂದ್ ಏನಾರ ಏನ್ ನಡ್ದೈತಿ, ಕಾರ್ಖಾನೆ ಅವ್ರು ಏನಂದಾರೋ ನೀವು ರಾತ್ರಿ 8 ಆಗ್ಲಿ ಇವತ್ತು ಬಂದ್ ಹೇಳ್ರಿ ಅಂತೇಳಿ ಒತ್ತಾಯ ಮಾಡ್ತಕ್ಕಂಥ ಚಟುವಟಿಕೆ ಕೂಡ ಮಾಡ್ತು. ಮಾಡೋಣ ಬೇಡ್ರ? ಯಾಕಂದ್ರೆ ಗೊತ್ತಾರ ಆಗ್ಬೇಕಲ್ಲ. ಈಗ ನನ್ನ ಹಚ್ಕೊಟ್ಟಿಲ್ಲ ನೀವು. ಕಾರ್ಖಾನೆ ಅವ್ರು ಎಷ್ಟು ರೇಟ್ ಹೇಳತ್ತಾರ ಅನ್ನೋದ್ರ ಗೊತ್ತಾಗ್ಬೇಕಲ್ಲ ನಿಮಗ. ಗೊತ್ತಾಗ್ಬೇಕಪ್ಪ ಅಂದ್ರ ನೀವು ಕೂಡ ಕಾಯ್ಬೇಕು. ಈಗ ಇನ್ನೊಂದ 20 ನಿಮಿಷ ತಡ್ರಿ. ಈಗ DC ಅವ್ರ ಜೊತೆ SP ಅವ್ರ ಜೊತೆ ಮಾತಾಡಿ, ಸಾಹೇಬ್ರ ನಮ್ಮನ್ನಂತವ್ರು ರೈತರು ಬಿಡಾಕ್ತಾ ಇರಿಲ್ಲ, ಅವ್ರ ಏನ್ ಕಾರ್ಖಾನೆ ಅವ್ರು ಹೇಳ್ಯಾರ ರೇಟ ತಾವಿಲ್ಲಿ ಬಂದು ಹೇಳ್ತಕ್ಕಂಥದ್ದು ಮಾಡ್ರಿ. ಹೌದಾ ಬೇಡ? ಗೊತ್ತಾರ ಆಗ್ಬೇಕ್ರಿ ನಮ್ಗೆ. ಯಾಕ್ರಿ ಗೊತ್ತಾಗ್ಬೇಕಲ್ಲ. ಅದಕ್ಕಾಗಿ ನಮ್ಮ DSP ಸಾಹೇಬರು, ಬ್ಯಾಕ್ವರ್ಡ್ CPI ಸಾಹೇಬ್ರಲ್ಲಿ ವಿನಂತಿ, ದಯವಿಟ್ಟು ತಾವು SP ಅವರಿಗೆ ಮಾತಾಡ್ರಿ. ಯಾಕಂದ್ರೆ ಇವರ ಸುಮಾರಿನ ಇಲ್ಲೆಲ್ಲ 10-20 ಸಾವಿರ ಜನ ಕಾಯತ್ತಾರು. DC ಅವರು, SP ಅವರು ಬಂದು ಕಾರ್ಖಾನೆ ಅವ್ರದ್ದು ಏನ್ ತೇರಿ ಐತಿ ಅನ್ನೋದು ಗೊತ್ತಿರ್ತೈತೆ ಅವ್ರಿಗೆ, ಹೌದಿಲ್ಲ? ಯಾಕಂದ್ರೆ DC ಅವ್ರಿಗೆ ಮಾತಾಡಿರ್ತಾರ, ಎಷ್ಟು ರೇಟ್ ಕೊಡತ್ತಾರೋ, ಇವತ್ತು ಬೇರೆ ಕಡೆ ಏನು ಮಹಾರಾಷ್ಟ್ರದ ಈ ರೀತಿ ಐತಿ ಅನ್ನುವಂಥದ್ದನ್ನ. ಯಾಕಂದ್ರೆ ಈಗ ಮಹಾರಾಷ್ಟ್ರಕ್ಕೆ ನಮ್ಮ ಕಬ್ಬನ್ನು ತೊಂದರೆ ಮಾಡತ್ತಾರ. ಯಾವ ಕಾರಣಕ್ಕೂ ಕಬ್ಬ ಅವ್ರ ಅಪ್ಪಾಗೋದಲ್ಲ, ನಮ್ಮದ ಕಬ್ಬ ನಾವು ಮಹಾರಾಷ್ಟ್ರ ಕರೆ ಕಳಿಸ್ತು, ಇಲ್ಲ ಗುಜರಾತ್ ಕರೆ ಕಳಿಸ್ತು, ರೊಕ್ಕ ಎಲ್ಲಿ ಸಿಗ್ತೈತೆ ಕಳ್ಸವ್ರ. ಅದು ಯಾರಿಗೂ ಯಾರಿಗೂ ಹಕ್ಕಿಲ್ಲ. ನಮ್ಮ ಮಾಲ ನಮಗೆಲ್ಲ ಲಾಭ ಆಕೈತಿ ಕಳ್ಸವ್ರ, ಕಬ್ಬು ಬೆಳೆಸವ್ರ ನಾವದು. ಪ್ರಭಾಕರ್ ಕೋರೆ ಸಾಹೇಬ್ ಬರ್ಬೇಕಾಗಿತ್ತು. ನಮ್ಮ ಹುಡುಗರು ಏನೋ ಒಳ್ಳೆ ಏನ್ ರಿಪೋರ್ಟ್ ಹೇಳಿಲ್ಲ, ಅದನ್ನು ಕೂಡ ಡಿಸ್ಕಷನ್ ಮಾಡಿ ಹೋಗಿದಾರ ಅಲ್ಲಿ. ಅಲ್ಲಿ ಒಂದು 100, 200, 300 ಜನ ಹೋಗ್ಲಿಲ್ಲ. ಯಾಕಂದ್ರೆ ನೀವು ಇಲ್ಲೇ ನಿಂತ್ರಿ, ಅದಕ್ಕೂ ನನ್ನ ಕರ್ಕೊಂಡು ಹೋಗೋರಿದ್ರಿ ಖರೆ, ಹೌದಲ್ಲ? ನಾ ಬೆಳಗಾವಿಗೆ ಹೋಗೋ ಸಂಬಂಧ ಬಿಟ್ನಿಲ್ಲ ಅಂದ್ರೆ ಮತ್ತೆ ನಾನು ಹೋಗ್ತೀನಿ ಅಲ್ಲಿ. ಇರ್ಲಿ, ಈಗ ಹೋಗಿದಾರೆ, ಅದನ್ನು ಕೂಡ ವಿದ್ಯಮಾನ ತಿಳ್ಕೊಂಡ ಇನ್ನೊಂದ.